ಬಂದಿದ್ದಾರೆ, ಇಲ್ಲಿದಾರ? ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಸಂತೋಷ್ ಅವರೇ, ಅಲ್ಲಿಂದ ಹಾಯ್ ಹೇಳಿ. ಏಳೇಳು ಜನ್ಮಕ್ಕೂ ನಿಮ್ಮಿಂದ ಬಿಡಲ್ಲ ಅಂತಿದ್ದಾರೆ. ನಿಮ್ಗೆ ಓಕೆ ಅಲ್ವಾ ಹೇಳಿ?
ಯಾವ್ದು ಗೊತ್ತಿಲ್ಲ ಸ್ಪೀಕರ್ ಗೊತ್ತಲ್ವಾ?
ಮೈಕ್ ಹತ್ರ ಇಟ್ಕೊಳ್ಳಿ ನೋಡೋಣ. Next line. ಅವರಂದ್ರೆ ನಮ್ಗೆ ತುಂಬಾ ಇಷ್ಟ. ಹಾ, ನೆಕ್ಸ್ಟ್ ಲೈನ್. ಅವರಂದ್ರೆ ನಮ್ಗೆ ತುಂಬಾ ಇಷ್ಟ. ಹಾ, ಬಂದಿದ್ದಾರೆ, ಇಲ್ಲಿದಾರ? ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಸಂತೋಷ್ ಅವರೇ, ಅಲ್ಲಿಂದ ಹಾಯ್ ಹೇಳಿ. ಏಳೇಳು ಜನ್ಮಕ್ಕೂ ನಿಮ್ಮಿಂದ ಬಿಡಲ್ಲ ಅಂತಿದ್ದಾರೆ. ನಿಮ್ಗೆ ಓಕೆ ಅಲ್ವಾ ಹೇಳಿ?
ಯಾವ್ದು ಗೊತ್ತಿಲ್ಲ ಸ್ಪೀಕರ್ ಗೊತ್ತಲ್ವಾ?
ಮೈಕ್ ಹತ್ರ ಇಟ್ಕೊಳ್ಳಿ ನೋಡೋಣ.
ಓಕೆ, ಈಗ ಎಸ್ ಟ್ರೈಲರ್ ಲಾಂಚ್ ಕೊನೆಯಲ್ಲಿ ಮಾಡ್ತೀವಿ ದರ್ಶನ್ ಸರ್ ಮಾತನಾಡೋದಕ್ಕೂ ಮುನ್ನ. ಆದರೆ ಅದಕ್ಕೂ ಮೊದಲು ಇದೀಗ ನೇರವಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಸಿನಿಮಾದಲ್ಲಿ ಒಂದು ಬ್ಯೂಟಿಫುಲ್ ರೋಲನ್ನು ಮಾಡಿರುವಂತಹ, ನಿಜವಾಗ್ಲೂ ಅದು ಬ್ಯೂಟಿಫುಲ್ ಅಥವಾ ಏನು ಅನ್ನೋದು ಟ್ರೈಲರ್ ಲಾಂಚ್ ಆದಮೇಲೆ ಗೊತ್ತಾಗುತ್ತೆ. ನಮ್ಮ ಬುಲ್ಬುಲ್ ಬಡಗಿ, ನಮ್ಮೆಲ್ಲರ ಪ್ರೀತಿಯ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ವಿ. ನಮ್ಮ ಬಿಂದ್ಯಾ ಮೂವೀಸ್ನ ಕೆ ಮಂಜು ಸರ್ ಹಾಗೂ ಕೇಶವ್ ಸರ್ಗೆ ಇದೀಗ ನಿರ್ಮಾಪಕರು ಹಾಗೂ ನಿರ್ದೇಶಕರು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. Thank you so much, thank you so much sir.
ನಮ್ಮ matinee ಸಿನಿಮಾದ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಈಗಷ್ಟೇ ಆಗಮಿಸಿದ್ದಾರೆ ನಮ್ಮ ಸಿನಿಮಾದ ನಾಯಕಿ ನಟಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ ಡಿಂಪಲ್ ಕ್ವೀನ್ ಬುಲ್ಬುಲ್ ಬೆಡಗಿ ರಚಿತಾ ರಾಮ್ ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈಗ ನೇರವಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾವೆಲ್ಲರೂ ಕಾಯ್ತಾ ಇರುವಂತಹ ಡಿ ಬಾಸ್ ಸರ್ ನಮ್ಮ ಟ್ರೈಲರ್ ಅನ್ನ ಲಾಂಚ್ ಮಾಡಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ದಯಮಾಡಿ ಈಗಲೇ ಒಂದ್ಸಲಿ ಕೇಳ್ಕೊತೀನಿ, ಇರೋಣ ಇರೋಣ, ಕಿರ್ಚೋದ್ ಬೇಡ ತಡ್ರು. ಟ್ರೇಲರ್ ಲಾಂಚ್ ಆದ್ಮೇಲೆ ಮಾತಾಡ್ತೀನಿ, ಮಾತಾಡೋದಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ಇಲ್ಲಿ ಕಾಲಿಗೆ ಬಿದ್ದು ಕೇಳ್ಕೊಂಬಿಡ್ತೀನಿ. ಮೊದಲನೇದಾಗಿ ಆಲ್ the best ಮ್ಯಾಟ್ನಿಗೆ, trailer launch ಆಗಲಿ.
Thank you, thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.